ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ information D K double seven YouTube ಚಾನಲ್ಗೆ ಸುಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ದೇಶದ ಮೊದಲ ನದಿ ಜೋಡಣೆ ಯೋಜನೆಯಾದಂಥ kenebetva ನದಿ ಜೋಡಣೆಯ ಯೋಜನೆಯ ಕುರಿತಾಗಿ ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ನೀವು ಏನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ಆದ information D K double seven ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿರಿ ಹಾಗೂ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಮರೆಯಬೇಡಿ. ವೀಕ್ಷಕರೇ, ಈ ಯೋಜನೆಯಲ್ಲಿ madyapradesh ದಲ್ಲಿ ಹರಿಯುವಂಥ ಕೇನ್ ನದಿಯನ್ನು ಮತ್ತು ಯು ಪಿಯಲ್ಲಿ ಹರಿಯುವಂಥ ಬೆತ್ವಾ ನದಿಗೆ ಜೋಡಿಸುವುದು ಈ ಯೋಜನೆಯ ಉದ್ದೇಶ. ಇದಕ್ಕಾಗಿ ಒಟ್ಟು ನಲವತ್ನಾಲ್ಕು ಸಾವಿರದ ಆರುನೂರ ಐದು ಕೋಟಿ ರೂಪಾಯಿ ಯೋಜನೆಯು ಸಿದ್ಧವಾಗಿದೆ. ಈ ಯೋಜನೆಯ ಶಂಕುಸ್ಥಾಪನೆಯನ್ನು ಪ್ರಧಾನಿ ನರೇಂದ್ರ modi ಯವರಿಂದ madyapradesh ದ ಖಜುರಾಹೋದಲ್ಲಿ ನೆರವೇರಿತು. ವೀಕ್ಷಕರೇ, ಈ ಯೋಜನೆಯಿಂದಾಗಿ madyapradesh ದ ಬುಂದೇಲ್ಖಂಡ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯವನ್ನು ಒದಗಿಸುವುದು ಈ ಯೋಜನೆಯ ಪ್ರಮುಖ ಉದ್ದೇಶ. ಇದಲ್ಲದೆ ಯು ಪಿಯ ಐವತ್ತೊಂಬತ್ತು ಸಾವಿರ ಹೆಕ್ಟೇರ್ ಪ್ರ ಕೃಷಿ ಪ್ರದೇಶಕ್ಕೂ ನೀರಾವರಿ ಸೌಲಭ್ಯವನ್ನು ಒದಗಿಸುವುದು ಇದರ ಉದ್ದೇಶವಾಗಿದೆ. ವೀಕ್ಷಕರೇ, ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಬುಂದೇಲ್ಖಂಡ ಪ್ರದೇಶವು ಸದಾ ಬರಗಾಲದಿಂದ ಆವರಿಸಿದ ಪ್ರದೇಶವಾಗಿದೆ. ಈ ಯೋಜನೆಯಿಂದ ಆ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಒದಗಿಸುವ ಉದ್ದೇಶವನ್ನು ಹೊಂದಲಾಗಿದೆ. ವೀಕ್ಷಕರೇ, ಈ ಯೋಜನೆಯನ್ನು ಎಂಟು ವರ್ಷಗಳಲ್ಲಿ ಪೂರೈಸುವುದಾಗಿ ಹೇಳಿದ್ದಾರೆ. ವೀಕ್ಷಕರೇ, ಈ ಯೋಜನೆಯಿಂದಾಗಿ ಒಟ್ಟು ಹತ್ತು ಲಕ್ಷ ಹೆಕ್ಟೇರ್ ಕೃಷಿ ಪ್ರದೇಶಕ್ಕೆ ಮತ್ತು ಅರವತ್ತೈದು ಲಕ್ಷ ಜನರಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸುವುದು ಈ ಯೋಜನೆಯ ಉದ್ದೇಶ. ವೀಕ್ಷಕರೇ, ಈ ಯೋಜನೆಯ ಸಾಕಾರಕ್ಕಾಗಿ madyapradesh ದಲ್ಲಿ ಪನ್ನಾ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಕೇನ್ ನದಿಗೆ ಅಡ್ಡಲಾಗಿ ಎಪ್ಪತ್ತೇಳು ಮೀಟರ್ ಎತ್ತರದ ಮತ್ತು ಎರಡು ಪಾಯಿಂಟ್ ಒಂದು ಮೂರು ಕಿಲೋಮೀಟರ್ ಉದ್ದದ ಅಣೆಕಟ್ಟನ್ನು ನಿರ್ಮಿಸಲಾಗುತ್ತದೆ. ಬಳಿಕ ಎರಡುನೂರ ಇಪ್ಪತ್ತೊಂದು ಕಿಲೋಮೀಟರ್ ಕಾಲುವೆಯನ್ನು ತೋಡುವುದರ ಮೂಲಕ uttarapradesh ದ ಬೆತ್ವಾ ನದಿಗೆ ಕೇನ್ ನದಿಯನ್ನು ಜೋಡಿಸಲಾಗುತ್ತದೆ. ವೀಕ್ಷಕರೇ, ಈ ಯೋಜನೆಯಿಂದಾಗಿ madyapradesh ದ ಹತ್ತು ಜಿಲ್ಲೆಗಳ ನಲವತ್ನಾಲ್ಕು ಲಕ್ಷ ಜನರಿಗೆ ಮತ್ತು uttarapradesh ದ ಇಪ್ಪತ್ತೊಂದು ಲಕ್ಷ ಜನರಿಗೆ ನೀರಿನ ಸೌಲಭ್ಯ ಒದಗಿಸಲಾಗುತ್ತದೆ. ಇದಲ್ಲದೆ ಈ ಯೋಜನೆಯಲ್ಲಿ ನೂರ ಮೂರು ಮೆಗಾವ್ಯಾಟ್ ಜಲವಿದ್ಯುತ್ ಉತ್ಪಾದಿಸಲಾಗುತ್ತದೆ ಮತ್ತು ಇಪ್ಪತ್ತೇಳು ಮೆಗಾವ್ಯಾಟ್ ಸೌರ ವಿದ್ಯುತ್ ಸಹ ಉತ್ಪಾದಿಸಲಾಗುತ್ತದೆ.
ಇದರಿಂದಾಗಿ ಎರಡು ಸಾವಿರ ಗ್ರಾಮಗಳ ಕೃಷಿ ಕುಟುಂಬಗಳಿಗೆ ಲಾಭವಾಗಲಿದೆ. ಇಷ್ಟು ದೇಶದ ಮೊದಲ ನದಿ ಜೋಡಣೆಯ ಯೋಜನೆಯಾದಂಥ ಕೆನ್ ಬೆತ್ವಾ ನದಿ ಜೋಡಣೆ ಯೋಜನೆಯ ಕುರಿತಾಗಿ ಇರುವಂಥ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗುತ್ತೇನೆ. ನಮಸ್ಕಾರ.